ಬೈಕ್‌ಗೆ BMTC ಬಸ್ ಡಿಕ್ಕಿಯಾಗಿದ್ದು ಭಯಾನಕ ದೃಶ್ಯ ಸೆರೆಯಾಗಿರುವಂಥದ್ದು. BMTC ಬಸ್ ಚೇಸ್ ಮಾಡಲು ಹೋಗಿ ಅಪಘಾತ ಸಂಭವಿಸಿದೆ. ಪ್ರಾಣಾಪಾಯದಿಂದ ಬೈಕ್ ಸವಾರ ಜಸ್ಟ್ ಮಿಸ್ ಆಗಿದ್ದಾನೆ. ಬೈಕ್‌ಗೆ BMTC ಬಸ್ ಡಿಕ್ಕಿಯಾಗಿ ಭಯಾನಕ ದೃಶ್ಯ ಸೆರೆಯಾಗಿರುವಂಥದ್ದು. BMTC ಬಸ್ ಚೇಸ್ ಮಾಡಲು ಹೋಗಿ ಅಪಘಾತ ಸಂಭವಿಸಿರುವಂಥದ್ದು. ಪ್ರಾಣಾಪಾಯದಿಂದ ಬೈಕ್ ಸವಾರ ಜಸ್ಟ್ ಮಿಸ್ ಆಗಿದ್ದಾನೆ ಆ ಒಂದು ಆಕ್ಸಿಡೆಂಟ್ನಲ್ಲಿ. ಕೂದಲೆಳೆ ಅಂತರದಲ್ಲಿ ಬೈಕ್ ಸವಾರ ಪಾರಾಗಿರುವಂಥದ್ದು ನೀವು ದೃಶ್ಯದಲ್ಲಿ ಗಮನಿಸಬಹುದು. ತನಿಸಂದ್ರ ಬಳಿ ನಡೆದಿರುವಂಥ ಘಟನೆ ಇದು. ಬೆಂಗಳೂರಿನ ತನಿಸಂದ್ರದಲ್ಲಿ ನಡೆದಿರುವಂಥ ಘಟನೆ. ಬಸ್ ಪಕ್ಕಾ ಬರ್ತಿದ್ದಂತೆ ಚೇಸ್ ಮಾಡಲು ಹೋಗಿದ್ದಂಥ ಬೈಕ್ ಸವಾರ ಆ ಒಂದು ಅಪಘಾತದಿಂದ ಜಸ್ಟ್ ಮಿಸ್ ಆಗಿದ್ದಾನೀಗ. ಈ ಒಂದು ದೃಶ್ಯ ಈಗ ಈ ಒಂದು ಭಯಾನಕ ದೃಶ್ಯ ಸಿ ಸಿ ಟಿವಿಯಲ್ಲಿ ಸೆರೆಯಾಗಿರುವಂಥದ್ದು ನೀವು ದೃಶ್ಯದಲ್ಲಿ ಗಮನಿಸಬಹುದು. ಸ್ವಲ್ಪದರಲ್ಲೇ ಪ್ರಾಣಾಪಾಯದಿಂದ ಪಾರಾಗಿದ್ದಾನೆ ಸವಾರ. ಕೂಡಲೇ ಅಲ್ಲಿದ್ದಂಥ ಸ್ಥಳೀಯರು ಆತಂಕಕ್ಕೊಳಗಾಗಿ ಸಹಾಯ ಮಾಡಲು ಮುಂದಾಗಿದ್ದಾರೆ. ನೋಡ್ಬೋದು ನೀವು ದೃಶ್ಯದಲ್ಲಿ.